Trump ಏಟಿಗೆ ವಿಶ್ವ ವಿಧ್ವಂಸ, ಎರಡೇ ತಿಂಗಳಿಗೆ ಜಾಗತೀಕರಣ ಧ್ವಂಸ, ಟ್ಯಾರಿಫ್ ಆನ್, ಟ್ರೇಡ್ ಬಂದ್, ಮುಗಿತಾ Globalization ಸುವರ್ಣ ಕಾಲ. ಸ್ನೇಹಿತರೆ, ಬಹುಶಃ ನೀವೆಲ್ಲ ಈ ವಿಡಿಯೋವನ್ನ ಮೊಬೈಲ್ ಫೋನಿಂದ ನೋಡ್ತಾ ಇರ್ತೀರಾ. ಆದರೆ ಈ ಫೋನ್ ಎಲ್ಲಿಂದ ಬಂತು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಚಿಪ್ ತೈವಾನಿಂದ ಬಂದಿರ್ಬೋದು, ಸ್ಕ್ರೀನ್ ಕೊರಿಯಾದಿಂದ ಬಂದಿರ್ಬೋದು, ಸಾಫ್ಟ್ವೇರ್ ಅಮೆರಿಕ ಕೊಟ್ಟಿರ್ಬೋದು, ಕ್ಯಾಮ್ರಾ ಜಪಾನ್ ರೆಡಿ ಮಾಡಿರ್ಬೋದು. ಕೊನೆಗೆ ಇದೆಲ್ಲ ಸೇರಿ ಚೀನಾನೋ ಭಾರತನೋ ಅಸೆಂಬಲ್ ಮಾಡಿ ಕೊಟ್ಟಿರಬಹುದು. ಹೀಗಾಗಿ ನಿಮ್ಮ ಫೋನ್ ಒಂದು ಗ್ಲೋಬಲ್ ಪ್ರಾಡಕ್ಟ್, ಜಾಗತೀಕರಣದ ಕೊಡಿಯದು ಪ್ರಾಡಕ್ಟ್ ಇದು. ಈಗ ಇಂತಹ ಜಾಗತೀಕರಣವನ್ನೇ ಕೊಲ್ಲೋಕೆ Trump ಮುಂದಾಗಿದ್ದಾರ? ಟ್ಯಾರಿಫ್ ಮೇಲೆ ಟ್ಯಾರಿಫ್ ಹೇರಿ ಗ್ಲೋಬಲೈಸೇಷನ್ನ ಸರ್ವನಾಶ ಮಾಡ್ತಾ ಇದ್ದಾರೆ Trump. ಬ್ರಿಟನ್, ಸಿಂಗಪೂರ್ ಪ್ರಧಾನಿಗಳು Globalization ಎಂಡೇ ಆಗ್ತಾ ಇದೆ, ಸಾಯಿಸಲಾಗ್ತಾ ಇದೆ ಅಂತ ಅಧಿಕೃತವಾಗಿ ಅನೌನ್ಸ್ ಕೂಡ ಮಾಡ್ತಿದ್ದಾರೆ. ಹಾಗಿದ್ರೆ ಜಗತ್ತಿನ ಮೇಲೆ ಇದರ ಪರಿಣಾಮ ಏನು? Globalization ಇಲ್ಲ ಅಂದ್ರೆ ಜಗತ್ತು ಏನಾಗುತ್ತೆ? ಮತ್ತೆ ರಾಜರ ಕಾಲದಲ್ಲಿ ಯಾರು ಬಲಿಷ್ಠರಿದ್ದಾರೆ ಅವರು ದುರ್ಬಲರನ್ನ ಹೊಡ್ಕೊಂಡು ತಿನ್ನಬಹುದು, ಆ ರೀತಿಯ ಕಾಲ ಬಂದ್ಬಿಡುತ್ತಾ? ಮಹಾಯುದ್ಧಗಳು ನಡೆದು ಬಿಡ್ತಾವ? ಅಷ್ಟಕ್ಕೂ ಈ Globalization ಅಂದ್ರೆ ಏನು? ಭಾರತಕ್ಕಿದು ಅಪಾಯನ ಅವಕಾಶನ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು Globalization? ಸ್ನೇಹಿತರೆ, ಜಗತ್ತೇ ಒಂದು ಹಳ್ಳಿಯಾಗಿ, ಗ್ಲೋಬಲ್ ವಿಲೇಜ್ ಆಗಿ ಒಟ್ಟಾಗಿ ಇರೋ ವ್ಯವಸ್ಥೆಯನ್ನ Globalization ಅಥವಾ ಕನ್ನಡದಲ್ಲಿ ಜಾಗತೀಕರಣ ಅಂತ ಕರಿತೀವಿ. ಈ ಗ್ಲೋಬಲೈಸ್ಡ್ ವ್ಯವಸ್ಥೆಯಲ್ಲಿ ಜಗತ್ತು ಇಂಟರ್ ಕನೆಕ್ಟೆಡ್ ಆಗಿರುತ್ತೆ. ಸರಕು, ಸೇವೆ, ಜನ, ಮಾಹಿತಿ ಮತ್ತು ವಿಚಾರ ಗಡಿ ಎಲ್ಲೇ ಇಲ್ಲದೆ ದೇಶ ದೇಶಗಳ ಮಧ್ಯೆ ವಿನಿಮಯ ಆಗ್ತಾ ಇರುತ್ತೆ. ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಜಗತ್ತು ಬೆಸೆದುಕೊಂಡಂತೆ ಇರುತ್ತೆ. ಕಳೆದ ನಾಲ್ಕು ದಶಕಗಳ ಕಾಲ ಜಾಗತೀಕರಣ ಮಾರುಕಟ್ಟೆಗಳನ್ನು ವಿಸ್ತರಿಸಿ ಕೋಟ್ಯಂತರ ಜನರನ್ನ ಬಡತನದಿಂದ ಮೇಲಕ್ಕೆತ್ತಿದೆ. ಆದ್ರೀಗ ಇಂತಹ ಜಾಗತೀಕರಣಕ್ಕೆ ಕುತ್ತು ಬರ್ತಾ ಇದೆ. ಗ್ಲೋಬಲೈಸ್ಡ್ ಜಗತ್ತಿನ ಟಾರ್ಚ್ ಬೇರರಾಗಿದ್ದ, ಅದರ ಮುಖವಾಣಿಯಾಗಿದ್ದ ಅಮೆರಿಕ, ಲೀಡರ್ ಆಗಿದ್ದ ಅಮೆರಿಕ ಈಗ Globalization ಇಂದ ಖುದ್ದು ತಾನೇ ಹಿಂದೆ ಸರಿದು ಅದನ್ನ ಒದ್ದು ಹೊಸಕಿ ಹಾಕ್ತಾ ಇದೆ. ಈಗ ಅಮೆರಿಕದ ಚುಕ್ಕಾಣಿ ಹಿಡಿದಿರೋ ಡೊನಾಲ್ಡ್ Trump ಟ್ಯಾರಿಫ್ ಮೇಲೆ ಟ್ಯಾರಿಫ್ ಹೇರೋ ಮೂಲಕ, ಕೆಲವು ಕಡೆ ಅಂತೂ ಐವತ್ತು ನೂರು ಪರ್ಸೆಂಟ್ ಅಂತ ಬಾಯಿಗೆ ಬಂದಂಗೆ ಟ್ಯಾರಿಫ್ ಹಾಕೋ ಮೂಲಕ ಜಾಗತೀಕರಣಕ್ಕೆ ಕೊನೆ ಮೊಳೆಯನ್ನ ಹೊಡಿತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಖುದ್ದು ಅಮೆರಿಕದ ಕಂಠಸ್ಯ ಗಳಸ್ಯರಾದ ಬ್ರಿಟನ್, ಸಿಂಗಪೂರ್ ಅಧಿಕೃತವಾಗಿ ಜಾಗತೀಕರಣವೇ ಅಂತ್ಯ ಆಗಿ ಹೋಗ್ತಾ ಇದೆ Trump ಇಂದ ಅಂತ ಅನೌನ್ಸ್ ಮಾಡಿದ್ದಾರೆ. British Prime Minister Keir Starmer Trump America first ಪಾಲಿಸಿಯಿಂದ ಗ್ಲೋಬಲೈಸೇಷನ್ನ ಯುಗ ಮುಗಿದಿದೆ, ಇನ್ಮೇಲೆ ಸ್ಥಳೀಯ ಉತ್ಪಾದನೆಗೆ ಮಹತ್ವ ಕೊಡಬೇಕು ಅಂತ ಹೇಳಿದ್ದಾರೆ. Singapore Prime Minister Lawrence Wong ತಮ್ಮ ಜನರನ್ನ ಉದ್ದೇಶಿಸಿ, ಜಗತ್ತು ಬದಲಾಗಿದೆ, ನಾವು ಹೊಸ ಅಪಾಯಕಾರಿ ಜಗತ್ತಿಗೆ ಕಾಲಿಡ್ತಾ ಇದ್ದೀವಿ, ಇದಕ್ಕೆ ಮೆಂಟಲಿ ಪ್ರಿಪೇರ್ ಆಗಿರಬೇಕು ಅಂತ ಎಚ್ಚರಿಸಿದ್ದಾರೆ. ಹಾಗಿದ್ರೆ Globalization ಹೋದ್ರೆ ಎಂಡ್ ಆಗ್ಬಿಟ್ರೆ ಅಂಥದ್ದೇನಾಗುತ್ತೆ, ಅಂಥ ಅಪಾಯ ಏನಿದೆ, ಇದು ಅರ್ಥ ಆಗಬೇಕು ಅಂದರೆ ನಾವು ಜಗತ್ತು ಜಾಗತೀಕರಣ ಆಗೋಕ್ಕೂ ಮುಂಚೆ ಹೇಗಿತ್ತು ಅಂತ ಆ ಭಯಾನಕ ದಿನಗಳನ್ನು ತಿರುಗಿ ನೋಡಬೇಕಾಗತ್ತೆ. ಕರಾಳ ಒಂಟಿ ಜಗತ್ತು. ಸ್ನೇಹಿತರೆ, ಗ್ಲೋಬಲೈಸೇಷನ್ಗೂ ಮುಂಚಿನ ಜಗತ್ತು ಅಂದರೆ ಹೆಚ್ಚು ಕಮ್ಮಿ ಪ್ರಥಮ ಮಹಾಯುದ್ಧಕ್ಕಿಂತ ಮೊದಲಿನ ಜಗತ್ತು. ಎಲ್ಲ ರಾಷ್ಟ್ರಗಳು ತಮ್ಮ ಹಿತಾಸಕ್ತಿ, ಪವರ್ ಬಗ್ಗೆ ಮಾತ್ರ ಥಿಂಕ್ ಮಾಡ್ತಾ ಇದ್ರು. ಆರ್ಥಿಕತೆ ಅಂದರೆ ಆಯಾ ದೇಶದ ಗಡಿಗೆ, ಪ್ರಾಂತ್ಯಕ್ಕೆ ಸೀಮಿತ ಆಗಿರ್ತಾ ಇತ್ತು. ಕ್ಲೋಸ್ಡ್ ಎಕಾನಮಿ ಇದ್ವು. ಪ್ರೊಟೆಕ್ಷನಿಸ್ಟ್ ನೀತಿಗಳನ್ನು ಫಾಲೋ ಮಾಡ್ತಾ ಇದ್ರು. ವಿದೇಶಿ ವ್ಯಾಪಾರ ಹೆಚ್ಚಾಗಿ ನಡೀತಾ ಇರಲಿಲ್ಲ. ಇಂಪೋರ್ಟ್ಗೆ ನಿರ್ಬಂಧ ಇರ್ತಾ ಇತ್ತು, ಇಲ್ಲ ಭಾರಿ ರೆಸ್ಟ್ರಿಕ್ಷನ್ ಇರ್ತಾ ಇತ್ತು. ಹೆಚ್ಚೆಚ್ಚು ಪ್ರಾಡಕ್ಟ್ಸ್, ಬ್ರ್ಯಾಂಡ್ಸ್ ಇರ್ತಾ ಇರಲಿಲ್ಲ. ಜನ ಸ್ಥಳೀಯವಾಗಿ ಯಾವ ಪ್ರಾಡಕ್ಟ್ ಸಿಗುತ್ತೋ ಅದನ್ನೇ ಯೂಸ್ ಮಾಡಬೇಕಾಗ್ತಾ ಇತ್ತು. ಹೀಗಾಗಿ ವೆಲ್ತ್ ಕ್ರಿಯೇಷನ್ಗೆ, ಸಂಪತ್ತನ್ನು ಹೆಚ್ಚಿಸೋಕೆ, ಸಂಗ್ರಹಿಸೋಕೆ ಹೆಚ್ಚಿನ ದಾರಿ ಇರಲಿಲ್ಲ. ಒಂದು ಭರ್ಜರಿ ಟ್ಯಾಕ್ಸ್ ಹಾಕ್ತಾ ಇದ್ರು ಅಲ್ಲಿನ ಜನರ ಮೇಲೇನೆ. ಇದರಿಂದ ಜನರನ್ನ ಸುಲಿದು ಹರಿದು ಮುಕ್ಕಿ ಪ್ರಜಾಪೀಡಕ ರಾಜರಾಗಿ ಆದಾಯವನ್ನು ಸರ್ಕಾರಗಳು ಸಂಗ್ರಹ ಮಾಡಬೇಕಾಗ್ತಿತ್ತು, ರಾಜಪ್ರಭುತ್ವಗಳು. ಇಲ್ಲ ಪಕ್ಕದ ರಾಷ್ಟ್ರದ ಮೇಲೆ, ಇನ್ನೊಂದು ರಾಷ್ಟ್ರದ ಮೇಲೆ ದಾಳಿ ಮಾಡಿ ಅಲ್ಲಿದ್ದ ಚಿನ್ನಾಭರಣ, ಸಂಪನ್ಮೂಲ ಎಲ್ಲ ದೋಚಿ ಈ ಫಲವತ್ತಾದ ಕೃಷಿ ಭೂಮಿಯನ್ನೆಲ್ಲ ಆಕ್ರಮಣ ಮಾಡಿ ಅದನ್ನು ಇವ್ರ ರಾಜ್ಯಕ್ಕೆ ಸೇರಿಸ್ಕೊಂಡು ಇವರು ಸಂಪದ್ಭರಿತ ಆಗಬೇಕಾಗ್ತಾ ಇತ್ತು. ಇದೇ ಹಂತದಲ್ಲಿ ಕಲೋನಿಯಲಿಸಂ ಅಥವಾ ವಸಾಹತುಶಾಹಿ ಸಂಸ್ಕೃತಿ ಶುರುವಾಯಿತು. ಯುರೋಪ್ ರಾಷ್ಟ್ರಗಳು ಏಷ್ಯಾ, ಆಫ್ರಿಕಾ ರಾಷ್ಟ್ರಗಳ ಮೇಲೆ ದಾಳಿ ಮಾಡಿದ್ರು. ಅಲ್ಲಿನ ಕಚ್ಚಾ ವಸ್ತು ಮಾರ್ಕೆಟ್ಗಳನ್ನು ಕಂಟ್ರೋಲ್ ಮಾಡೋಕೆ ಗುಲಾಮರನ್ನಾಗಿ ಮಾಡಿ ಶತಮಾನಗಳ ಕಾಲ ಇವರೂ ಹಿಂಡಿ ಹಿಪ್ಪೆ ಮಾಡಿದ್ರು. ಅದು ಕೂಡ ಇನ್ನೊಂದು ರಾಷ್ಟ್ರವನ್ನು ಶೋಷಣೆ ಮಾಡಿ ನನ್ನ ರಾಷ್ಟ್ರವನ್ನು ಗಟ್ಟಿ ಮಾಡಿಕೊಳ್ಳೋ ಮೆಥಡ್ ಆಗಿತ್ತು. ದೇಶ ದೇಶಗಳ ನಡುವೆ ಕೋಆಪರೇಷನ್, ಶಾಂತಿ ಸಹಬಾಳ್ವೆ ಇರಲಿಲ್ಲ. ಇದು ಹೀಗೆ ಮುಂದುವರೆದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಗ್ರೇಟ್ ಡಿಪ್ರೆಷನ್, ಮಹಾ ಆರ್ಥಿಕ ಕುಸಿತ ಆಯಿತು. ವರ್ಲ್ಡ್ ವಾರ್ ಒನ್ ಆದ ನಂತರ ಜಗತ್ತಿನೆಲ್ಲೆಡೆ ಕ್ಷಾಮ ಆವರಿಸ್ತು. ಅಮೆರಿಕ, ಯುರೋಪ್ ತಮ್ಮ ಆರ್ಥಿಕತೆಗಳನ್ನು ಕಾಪಾಡಿಕೊಳ್ಳೋಕೆ ಇನ್ನಷ್ಟು ಹೈ ಟ್ಯಾರಿಫ್ ಹಾಕಿದ್ರು. ಇದು ಆರ್ಥಿಕ ಪರಿಸ್ಥಿತಿಯನ್ನು ಇನ್ನಷ್ಟು ಹಾಳು ಮಾಡ್ತು. ಕೊನೆಗೆ ಬಿಕ್ಕಟ್ಟಿನಲ್ಲಿದ್ದ ಜರ್ಮನಿ, ಜಪಾನ್ನಂತಹ ರಾಷ್ಟ್ರಗಳು ಇದಕ್ಕೆ ಮಿಲಿಟರಿ ಎಕ್ಸ್ಪಾನ್ಷನ್ ಒಂದೇ ದಾರಿ ಅಂತ ಹೇಳಿ ಯುದ್ಧಕ್ಕೆ ಇಳಿದ್ವು. ಆ ಮೂಲಕ ಎರಡನೇ ಮಹಾಯುದ್ಧಕ್ಕೆ ನಾಂದಿ ಹಾಡಿದ್ವು. ಗ್ಲೋಬಲೈಸೇಷನ್ನಿಂದ ಕ್ರಾಂತಿ. ಸ್ನೇಹಿತರೆ, ಎರಡು ಮಹಾಯುದ್ಧ ನಂತರ ಜಗತ್ತು ಹೀಗಿದ್ರೆ ಆಗಲ್ಲ, ಸಂಪತ್ತು ಸಂಗ್ರಹ ಮಾಡೋಕೆ ಇನ್ನೊಬ್ಬರ ತಲೆಯನ್ನು ಒಡೆದೇ ದಾಳಿ ಮಾಡಿನೇ ಬದುಕಬೇಕು ಅನ್ನೋ ಅನಿವಾರ್ಯತೆ ಇಲ್ಲ. ಸಂಪತ್ತಿಗೆ ಮಿತಿ ಇಲ್ಲ. ಪರಸ್ಪರ ಸಹಕಾರದಿಂದ ಸಂಪತ್ತನ್ನು ಎಷ್ಟು ಬೇಕಾದರೂ ಹೆಚ್ಚು ಮಾಡ್ಕೊಳ್ತಾ ಹೋಗಿ ಜೀವನವನ್ನು ಅಪ್ಗ್ರೇಡ್ ಮಾಡ್ತಾ ಹೋಗಬಹುದು. ಸಂಪತ್ತು ಎಲ್ಲರಿಗೂ ಸಿಗುತ್ತೆ ಅಂತ ಥಿಂಕ್ ಮಾಡೋಕೆ ಶುರು ಮಾಡಿದ್ರು. ಫ್ರೀ ಟ್ರೇಡ್, ಮುಕ್ತ ವ್ಯಾಪಾರ ಆರಂಭ ಆಯಿತು. ಸ್ಪಷ್ಟ ನಿಲುವುಗಳೊಂದಿಗೆ W T O, World Bank, I M ಎಫ್ನಂತಹ ಸಂಸ್ಥೆಗಳು ಮಲ್ಟಿಲ್ಯಾಟ್ರಲ್ ಟ್ರೇಡಿಂಗ್ ವ್ಯವಸ್ಥೆಗಳನ್ನು ಸೆಟಪ್ ಮಾಡ್ತಾ ಹೋಗಲಾಯಿತು. ಆದರೆ ಈ ಹಂತದಲ್ಲಿ ಸಾಮೂಹಿಕ ಸಮೃದ್ಧಿಗೆ ಎರಡು ದಾರಿಗಳನ್ನು ಕಂಡುಕೊಳ್ಳಲಾಗಿತ್ತು. ಒಂದು ಅಮೆರಿಕ ನೇತೃತ್ವದ ಕ್ಯಾಪಿಟಲಿಸಂ, ಇನ್ನೊಂದು ಸೋವಿಯತ್ ರಷ್ಯಾ ನೇತೃತ್ವದ ಸೋಷಲಿಸಂ ಅಥವಾ ಕಮ್ಯುನಿಸಂ. ಆದರೆ ಎಂಬತ್ತರ ದಶಕದಲ್ಲಿ ಬರ್ಲಿನ್ ವಾಲ್ ಬಿದ್ದು ಸೋವಿಯತ್ ವಿಘಟನೆ ಆಗೋ ಮೂಲಕ ಸೋಷಿಯಲಿಸಂ ನೆಗೆದು ಬಿತ್ತು. ರಷ್ಯಾ, ಚೀನಾ ಸೇರಿದಂತೆ ಕಮ್ಯುನಿಸ್ಟ್ ರಾಷ್ಟ್ರಗಳು ಕೂಡ ಕ್ಯಾಪಿಟಲಿಸಂ ಅಪ್ಪಿಕೊಂಡ್ವು. ಆ ನಂತರ ಚೀನಾ, ಭಾರತ ಸೇರಿದಂತೆ ಒಂದೊಂದೇ ರಾಷ್ಟ್ರಗಳು ಆರ್ಥಿಕ ಉದಾರೀಕರಣ ಮಾಡಿಕೊಂಡು ಗ್ಲೋಬಲೈಸೇಷನ್ಗೆ ಇನ್ನಷ್ಟು ಪುಷ್ ಕೊಟ್ಟರು, ಜಾಗತಿಕ ಆರ್ಥಿಕತೆಯೊಂದಿಗೆ ಸೇರ್ಕೊಂಡ್ರು. ಪರಿಣಾಮ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜಗತ್ತಿನ ಜಿ ಡಿ ಪಿಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇದ್ದ ಅಂತಾರಾಷ್ಟ್ರೀಯ ವ್ಯಾಪಾರ ಎರಡು ಸಾವಿರದ ಎಂಟು ಅನ್ನೋ ಹೊತ್ತಿಗೆ ಅರವತ್ತು ಪರ್ಸೆಂಟ್ಗೆ ಏರಿಕೆಯಾಯಿತು. ಇದರ ಜೊತೆಗೆ ಟೆಕ್ನಾಲಜಿಯಲ್ಲಿ ಕ್ರಾಂತಿ ಆಯಿತು. ಕಂಪ್ಯೂಟರ್, ಇಂಟರ್ನೆಟ್, ಮೊಬೈಲ್ ಫೋನ್ ಬಂತು. ಜಗತ್ತು ಇನ್ನಷ್ಟು ಕನೆಕ್ಟೆಡ್ ಆಯಿತು. ಹೂಡಿಕೆಗಳು ಹರಿದು ಬಂದವು. ಅಮೆರಿಕದಲ್ಲಿ ದುಡ್ಡಿರುವಂತಹ ವ್ಯಕ್ತಿ ಭಾರತದಂತಹ ಜಾಗದಲ್ಲಿ ಹೂಡಿಕೆ ಮಾಡಿ ಕಂಪನಿ ಓಪನ್ ಮಾಡೋಕ್ಕೂ ಸಾಧ್ಯ ಆಯಿತು. ಇದರಿಂದ ಉದ್ಯೋಗಾವಕಾಶ, ಮೂಲಸೌಕರ್ಯ ಇಂಪ್ರೂವ್ ಆಗಿ ಯಾರು ಊಹಿಸದ ಸ್ಥಿರತೆ, ಸಮೃದ್ಧಿ ಸ್ಥಾಪನೆಯಾಯಿತು. ಜನರಿಗೆ ಹೊಸ ಹೊಸ ಆಯ್ಕೆ ಸಿಗೋಕೆ ಶುರುವಾಯಿತು. ಭಯೋತ್ಪಾದನೆ, ಬಡತನ, ಕ್ಲೈಮೇಟ್ ಚೇಂಜ್ನಂತಹ ಸಮಸ್ಯೆಗಳಿಗೆ ಸರ್ಕಾರಗಳು ಒಟ್ಟಾಗಿ ಥಿಂಕ್ ಮಾಡೋಕೆ, ಪ್ಲಾನ್ ಮಾಡೋಕೆ ಶುರು ಮಾಡಿದ್ವು. ಜಗತ್ತು ಓಪನ್ ಮೈಂಡೆಡ್ ಆಯಿತು. ವಿಚಾರಗಳು ವಿನಿಮಯ ಆದವು. ಕಾಂಪಿಟಿಷನ್ನಿಂದ ಇನೋವೇಷನ್ ಬಂತು. ಕೈಗೆಟುಕೋ ದರದಲ್ಲಿ ವಸ್ತುಗಳು ಸಿಗೋಕೆ ಶುರುವಾದವು. ಇಡೀ ಜಗತ್ತೇ ಬದಲಾಯಿತು. ಆದರೆ Trump ಈಗ ಇದೆಲ್ಲವನ್ನ ಚೇಂಜ್ ಮಾಡೋಕೆ ಹೊರಟಿದ್ದಾರೆ. ಇವಾಗ Trump ಏನ್ ಮಾಡ್ತಿದ್ದಾರೆ ಸ್ನೇಹಿತರೆ? ಇಷ್ಟು ದಿನ ಗ್ಲೋಬಲೈಸ್ಡ್ ಜಗತ್ತಿಗೆ ಅಮೆರಿಕ ಎಳೆ ಎಳೆಯಾಗಿ ಇಡೀ ಜಗತ್ತನ್ನ ಹಿಡ್ಕೊಂಡು ಬೆಸೆದ್ಕೊಂಡಿತ್ತು. ಅದರ ಪರಿಣಾಮ ಒಂದು ಕಾಲದಲ್ಲಿ ಹೊಡೆದಾಡಿದ್ದ ಫ್ರಾನ್ಸ್ ಮತ್ತು ಬ್ರಿಟನ್ ಫ್ರೆಂಡ್ಸ್ ಆದರು, ಒಟ್ಟಿಗೆ ಕೆಲಸ ಮಾಡೋಕೆ ಶುರು ಮಾಡಿದ್ರು. ಫ್ರಾನ್ಸ್, ಬ್ರಿಟನ್, ಜರ್ಮನಿ ಒಟ್ಟಾಗಿ ಸೇರಿಕೊಂಡು ಒಂದು ವಿಮಾನಕ್ಕೆ, ಒಂದು ಕಾರ್ಗೆ ಒಬ್ಬರು ಅದ್ರ ಮೇಲಿಂದ ಶೀಟ್ ಮಾಡಿದ್ರೆ, ಇನ್ನೊಬ್ರು ಅದಕ್ಕೆ ಚಿಪ್ ಮಾಡಿದ್ರೆ, ಇನ್ನೊಬ್ರು ಅದಕ್ಕೆ ಎಂಜಿನ್ ಮಾಡಿದ್ರೆ, ಇನ್ನೊಬ್ರು ಅದಕ್ಕೆ ಗ್ಲಾಸ್ ಮಾಡಿದ್ರೆ, ಈ ರೀತಿ ಕಾಂಪೊನೆಂಟ್ಸ್ನ ಬೇರೆ ಬೇರೆ ರಾಷ್ಟ್ರಗಳು ಮಾಡಿಕೊಂಡು ಒಂದು ಫೈನಲ್ ಪ್ರಾಡಕ್ಟ್ ತರ್ತಾ ಇದ್ದಾರೆ. ಈಗ ಏರ್ ಬಸ್ನಂತಹ ಕಂಪನಿ ಯುರೋಪ್ನ ಹಲವು ರಾಷ್ಟ್ರಗಳ ಜಂಟಿ ಸಹಯೋಗದ ಒಂದು ಬೈ ಪ್ರಾಡಕ್ಟ್ ಒಂದು ವಿಮಾನ ಆಗಿದೆ ಅಂದರೆ ಯುರೋಪ್ನ ಫ್ರಾನ್ಸ್, ಬ್ರಿಟನ್, ಜರ್ಮನಿ ಈ ರೀತಿ ಹಲವು ರಾಷ್ಟ್ರಗಳು ಸೇರ್ಕೊಂಡು ಮಾಡ್ತಾ ಇರೋ ಪ್ರಾಡಕ್ಟ್ ಅದು ಒಂದು ಏರ್ ಬಸ್ ವಿಮಾನ. ಆ ರೀತಿ ಒಂದು ಕಾಲದಲ್ಲಿ ಭಯಂಕರವಾಗಿ ಹೊಡೆದಾಡ್ತಿದ್ದವರು ಒಟ್ಟಿಗೆ ಕೆಲಸ ಮಾಡೋ ರೀತಿ ಮಾಡಿತ್ತು ಈ Globalization. ಅದನ್ನ ಈಗ Trump ಕಟ್ ಮಾಡ್ತಿದ್ದಾರೆ. ಈ ಮೂಲಕ ಜಗತ್ತನ್ನ ಮತ್ತೆ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಮನ ಬಂದಂತೆ ಟ್ಯಾರಿಫ್ ಹೇರಿ ಜಾಗತಿಕ ವ್ಯಾಪಾರವನ್ನ ಅಲ್ಲೋಲ ಕಲ್ಲೋಲ ಮಾಡ್ತಿದ್ದಾರೆ. ಪೂರೈಕೆ ಸರಪಳಿಯನ್ನ ಕಂಪ್ಲೀಟ್ ಡೆಸ್ಟ್ರಾಯ್ ಮಾಡ್ತಿದ್ದಾರೆ. ಜಗತ್ತನ್ನ ಮತ್ತೆ ಆರ್ಥಿಕ ಹಿಂಜರಿತಕ್ಕೆ ದೂಡ್ತಾ ಇದ್ದಾರೆ. ಇಂಪ್ಯಾಕ್ಟ್ ಏನು? ಆಯಾ ದೇಶಗಳ ನಡುವೆ ನಿರ್ಧಾರ ಆಗುತ್ತೆ ಇದು. ಆಯಾ ದೇಶದ ವಿಚಾರ ಆಯಾ ರಾಷ್ಟ್ರಕ್ಕೆ ಸೀಮಿತ ಆಗಬಹುದು. ಯಾವ ದೇಶದಲ್ಲಿ ಯಾರೇನೇ ಮಾಡಿದ್ರೂ ಪ್ರಶ್ನೆ ಮಾಡದಂತಹ ಪರಿಸ್ಥಿತಿ ಉದ್ಭವ ಆಗ್ಬೋದು. ನಾನಾಯ್ತು, ನನ್ನ ಹಿತ್ತಲು ಮತ್ತು ಅಂಗಳ ಆಯಿತು. ನನ್ನ ಹಿತ್ತಲು ಮತ್ತು ಅಂಗಳದಲ್ಲಿ ಸಣ್ಣ ಪುಟ್ಟ ರಾಷ್ಟ್ರ ಇದೆಯಾ, ನನ್ನ ಬೇಲಿ ವ್ಯಾಪ್ತಿಗೆ ತಂದು ಬಿಡ್ತೀನಿ. ಈ ರೀತಿ ಬಿಹೇವಿಯರ್ ಮುಂಚೆ ಇತ್ತಲ್ಲ, ಅದು ಮತ್ತೆ ಬರಬಹುದು. ಇದನ್ನೇ ಸಿಂಗಪೂರ್ ಪ್ರೈಮ್ ಮಿನಿಸ್ಟರ್ ಹೇಳಿದ್ದು. ಸಣ್ಣ ಪುಟ್ಟ ರಾಷ್ಟ್ರಗಳ ಕತೆ ಏನು ಅನ್ನೋ ರೀತಿಯಲ್ಲಿ ಅವರು ಮಾತಾಡಿದ್ರು. ಪವರ್ ಇದ್ದವನೇ ಬಾಸ್ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಮತ್ತೆ ವಸಾಹತುಶಾಹಿ ಮೈಂಡ್ ಸೆಟ್ಗಳು ಎದ್ದೇಳ್ಬೋದು. ಈಗ ಆಲ್ರೆಡಿ Trump ಪನಾಮವನ್ನ ನಾವು ನುಂಗ್ತೀವಿ ಅಂತ ಹೊರಟಿದ್ದಾರೆ. ಗ್ರೀನ್ ಲ್ಯಾಂಡ್ ಕೂಡ ನಮಗೆ ಬೇಕು, ಡೆನ್ಮಾರ್ಕ್ನವ್ರು ನಮಗೆ ಕೊಡಿ ಅಂತ ಹೇಳಿ ಅವ್ರಿಗೆ ಫೋರ್ಸ್ ಮಾಡ್ತಿದ್ದಾರೆ.
ಅತ್ತ ಇದರಿಂದ ಚೀನಾಗೂ ತೈವಾನ್ ನನಗೆ ಬೇಕು ಅನ್ನೋ ಮೈಂಡ್ಸೆಟ್ ಇನ್ನೂ ಜಾಸ್ತಿ ಆಗುತ್ತೆ. ಪುಟಿನ್ ಅರ್ಧ ಯುಕ್ರೇನ್ ಕಬಳಿಸಿ ಆಗಿದೆ, ನೆಕ್ಸ್ಟ್ ಇನ್ನೂ ಪೂರ್ತಿ ಯುಕ್ರೇನ್ ನಂದೇ ಅಂತ ಅವ್ರು ಹೇಳ್ಬೋದು. ನೆಕ್ಸ್ಟ್ ಜಾರ್ಜಿಯಾವನ್ನ ಕೂಡ ಪೂರ್ತಿ ನಾನು ವಶಪಡಿಸ್ಕೊಳ್ತೀನಿ ಅಂತ ಹೇಳ್ಬೋದು. ಪೋಲೆಂಡ್ ಕೂಡ ಅದೇನಕ್ಕೆ ಸಪ್ರೇಟ್ ಆಗಿರಬೇಕು, ಬನ್ನಿ ನಮಗೆ ಸೇರ್ಕೊಳ್ಳಿ ಅಂತ ಅವರು ಪೋಲೆಂಡ್ ಮೇಲೂ ಕಣ್ಣು ಹಾಕ್ಬೋದು. ಯಾರು ಕೇರ್ ಮಾಡಲ್ಲ ಆಗ, ಎಲ್ಲರೂ ಅವ್ರವ್ರ ರಾಷ್ಟ್ರದ ಹಿತಾಸಕ್ತಿ ನೋಡ್ತಾ ಇರ್ತಾರೆ. ಅಮೆರಿಕಾ ಅಮೆರಿಕಾ ಗ್ರೇಟ್ ಅಗೇನ್, ನಾವು ಗ್ರೇಟ್ ಆಗಿದ್ರೆ ಸಾಕು, ಅಲ್ಲಿ ಏನಾದ್ರು ಹೊಡ್ಕೊಂಡು ಸಾಯಲಿ, ನಾವು ಚಿಂತೆ ಮಾಡಲ್ಲ. ಈ ಕಡೆ ಭಾರತವು ನಮ್ಮ ಪಾಡಿಗೆ ನಾವು, ನಮ್ದಾಯ್ತು, ನಮ್ಮ ನೇಬರ್ಹುಡ್ ಆಯಿತು, ನಾವು ಅಷ್ಟು ನೋಡ್ಕೊಂಡಿರ್ತೀವಿ. ಚೈನಾ ತಾನಾಯಿತು, ತನ್ನ ನೇಬರ್ಹುಡ್ ಆಯಿತು. ಗ್ಲೋಬಲೈಸ್ಡ್ ಜಗತ್ತಿಲ್ಲ ಅಂದರೆ, ವರ್ಲ್ಡ್ ಆರ್ಡರ್ ಇಲ್ಲ ಅಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ನಿಯಮಗಳಿಗೆ ಬೆಲೆ ಕೊಡೋ ವ್ಯವಸ್ಥೆನೇ ಇಲ್ಲ ಅಂದರೆ ಯಾರು ಯಾರನ್ನು ಕೇಳೋ ಪರಿಸ್ಥಿತಿನೇ ಇರೋದಿಲ್ವಲ್ಲ. ಮುಂಚೆ ಹೀಗೆ ಇತ್ತಲ್ವ, ಅದರ ಪರಿಣಾಮವೇ ಆಮೇಲೆ ಒಬ್ಬರಿಂದೊಬ್ಬರಿಗೆ ನಿಧಾನಕ್ಕೆ ಇಲ್ಲ ಅವ್ನು ಮಾಡ್ತಿರೋ ಸರಿಯಲ್ಲ ಅಂತ ನಾಲ್ಕು ಜನ ಒಂದು ಕಡೆ ಸೇರ್ಕೊಳ್ಳೋದು, ಓ ಅವ್ರು ನಾಲ್ಕು ಜನ ಒಂದು ಕಡೆ ಸೇರೋದು ನನ್ನ ವಿರುದ್ಧವಾಗಿ, ನಾನು ಇಬ್ಬರನ್ನ ಸೇರಿಸ್ಕೊಳ್ತೀನಂತ ಈತ ಇನ್ನಿಬ್ಬರನ್ನ ಸೇರಿಸ್ಕೊಳ್ಳೋದು, ನಿಧಾನಕ್ಕೆ ಗುಂಪುಗಳಾಗಿ ಯುದ್ಧ ಶುರುವಾಗಿ ಮಹಾಯುದ್ಧಗಳು ಎರಡೆರಡು ಆಗಿರೋದು ಈ ಹಿಂದೆ. ಸೊ ಮತ್ತೆ ಅದೇ ಯುಗಕ್ಕೆ ನಾವು ಹೋಗ್ತಾ ಇದ್ದೀವಾ ಅನ್ನೋ ಪ್ರಶ್ನೆಯನ್ನ Trump ಈಗ ಜಗತ್ತಿನ ಮುಂದೆ ತಂದಿಟ್ಟಿದ್ದಾರೆ, ಗ್ಲೋಬಲೈಸೇಷನ್ನ ಕುತ್ತಿಗೆಯನ್ನ ಹಿಸುಕುವ ಮೂಲಕ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.